ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಒಂದು ಸರ್ ಫ್ರೆಂಡ್, ಕರ್ನಾಟಕ ಗೃಹ ಮಂಡಳಿ ಫ್ರೆಂಡ್, ಏನು ರಾಜ್ಯ ಸರ್ಕಾರ ಕರ್ನಾಟಕ ಗೃಹ ಮಂಡಳಿಯಿಂದ 2BHK flat ಅರ್ಜಿ ಕರೆಯಲಾಗಿದೆ. ಫ್ರೆಂಡ್, ನಿಮಗೆ ಏನಾರು ಆಸಕ್ತಿ ಇದ್ದರೆ 2BHK ಫ್ಲ್ಯಾಟ್ಗೆ ನೀವು ಅರ್ಜಿ ಸಲ್ಲಿಸ್ಬೋದು. ನೋಡಿ, ಇದು ಕರ್ನಾಟಕ ಸರ್ಕಾರದಿಂದ ಏನು ಗೃಹ ಮಂಡಳಿ, ಕರ್ನಾಟಕ ಗೃಹ ಮಂಡಳಿಯಿಂದ 2BHK ಫ್ಲ್ಯಾಟ್ಗೆ ಅರ್ಜಿ ಕರೆಯಾಗ್ತಿದೆ ಬೆಂಗಳೂರಿನಲ್ಲಿ. ಫ್ರೆಂಡ್, ಇಲ್ಲಿ ಬೆಂಗಳೂರಿನಲ್ಲಿ ಬೆಂಗಳೂರು ನಗರ ಚಂದಾಪುರ ಆನೇಕಲ್ ಮುಖ್ಯ ರಸ್ತೆಯಲ್ಲಿ ಹೊಂದಿಕೊಂಡಿರುವಂತಹ ಸೂರ್ಯನಗರ ಒಂದನೇ ಹಂತದಲ್ಲಿರುವಂತಹ ಸೂರ್ಯ ಡಿವೈನ್. ಫ್ರೆಂಡ್, ಇದು ಸೂರ್ಯನಗರದ ಒಂದನೇ ಹಂತದಲ್ಲಿ ಬರುವಂತಹ ಆ ಸೂರ್ಯ ಡಿವೈನ್ ಅಂತ 2BHK flat ಇಲ್ಲಿ ಕರ್ನಾಟಕ ಗೃಹ ಮಂಡಳಿಯಿಂದ ಕೊಟ್ಟಿದ್ದಾರೆ. ಫ್ರೆಂಡ್, ಎಲ್ಲ ಸೌಲಭ್ಯಗಳಿಂದ ಹೊಂದಿಕೊಂಡಿರುವಂಥ 2BHK flat ನಿರ್ಮಿಸಲಾಗಿದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಫ್ರೆಂಡ್, ಈ 2BHK ಫ್ಲ್ಯಾಟ್ಗೆ ನಿಮಗೆ ಇಲ್ಲಿ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್, ಇದು ಈ 2BHK flat ನೀವು ಅರ್ಜಿ ಹಾಕೋಂಥವ್ರು ನೀವು ಅರ್ಜಿ ಹಾಕ್ಬೋದು. ಇಲ್ಲಿ ಕೊನೆ ದಿನಾಂಕ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತೀನಿ. ಮತ್ತು 2BHK ಫ್ಲ್ಯಾಟ್ಗೆ ಅಮೌಂಟ್ ಎಷ್ಟಾಗುತ್ತೆ ಮತ್ತು ಇದರ ಚದರ ಸ್ಕ್ವೇರ್ ಫೀಟ್ ಎಷ್ಟಾಗುತ್ತೆ ಎಲ್ಲ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಇನ್ನೂ ನಮ್ಮ ಚಾನಲ್ ಹೊಸದಾಗಿ ಸಬ್ಸ್ಕ್ರೈಬ್ ಆಗಿರೋಂಥವ್ರು ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಬನ್ನಿ ಫ್ರೆಂಡ್, ಈಗ 2BHK flat ಬಗ್ಗೆ ನಾವು ಮಾಹಿತಿ ಪಡೆಯೋಣ. ಫ್ರೆಂಡ್, 2BHK flat ಏನು ಬೆಂಗಳೂರು ನಗರ ಸೂರ್ಯ ನಗರ ಒಂದನೇ ಹಂತದಲ್ಲಿ ನಿರ್ಮಾಣ ಆಗಿರುವಂಥ 2BHK flat. Friend, ಇಲ್ಲಿ ಮೂಲಭೂತ ಸೌಕರ್ಯಗಳು ಸಹ ಇಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ನಾವು ನೋಡೋಣ. ಮೊದಲಿಗೆ ಮೂಲಭೂತ ಸೌಕರ್ಯಗಳ ಬಗ್ಗೆ ನಾವು ನೋಡೋಣ. ಫ್ರೆಂಡು, ಇಲ್ಲಿ ಏನು ಫೆಸಿಲಿಟಿ ಕೊಟ್ಟಾರೆ ಅಂತ ನಾವು ನೋಡೋಣ. ಫ್ರೆಂಡು, ಕಾರ್ ಪಾರ್ಕಿಂಗು ಕೊಟ್ಟಿದ್ದಾರೆ, ಏನು ಕಾರ್ ಪಾರ್ಕಿಂಗು ಮತ್ತು ವಾಕಿಂಗ್ ಟ್ರ್ಯಾಕ್ ಕೊಟ್ಟಿದ್ದಾರೆ, ವಾಕಿಂಗ್ ಟ್ರ್ಯಾಕು ಮತ್ತು ಹೊರಾಂಗಣದಲ್ಲಿ ಸೋಲಾರ್ ಲೈಟು, ಹೊರಗಡೆ ನಿಮಗೆ ಸೋಲಾರ್ ಲೈಟು ಅಂತ ಕೊಟ್ಟಿದ್ದಾರೆ. ಮತ್ತು ಕ್ಲಬ್ ಹೌಸು ಅಂತ ಕೊಟ್ಟಿದ್ದಾರೆ. ಅದೇ ಥರ ಲೈಬ್ರರಿ ಇರುತ್ತೆ ಮತ್ತು ಮಕ್ಕಳಿಗೆ ಆಟದ ವ್ಯವಸ್ಥೆ, ಅಂದರೆ ಆಟದ ಮೈದಾನ, ಅದೇ ಥರ ಉದ್ಯಾನವನ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡೋದಾದರೆ BWSSB Kaveri ಕುಡಿಯುವ ನೀರಿನ ಸೌಲಭ್ಯ, ಇಲ್ಲಿ ಕಾವೇರಿ ಕುಡಿಯೋ ನೀರಿನ ಸೌಲಭ್ಯ ನಾವು ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಅದೇ ಥರ EV charging ವ್ಯವಸ್ಥೆ ಇಲ್ಲಿರುತ್ತೆ. ಮಳೆ ನೀರು ಕೊಯ್ಲು ಅಳವಡಿಕೆ ಇಲ್ಲಿರುತ್ತೆ ಫ್ರೆಂಡು, ಮಳೆ ನೀರು ಕೊಯ್ಲು ಅಳವಡಿಕೆ. ಅದೇ ಥರ 24/7 ಭದ್ರತಾ ವ್ಯವಸ್ಥೆ, ಅಂದರೆ ಸೆಕ್ಯೂರಿಟಿ 24 ಗಂಟೆ ಟೈಮ್ ಸೆಕ್ಯೂರಿಟಿ ವ್ಯವಸ್ಥೆ ಇರುತ್ತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಫ್ರೆಂಡ್, ಇಲ್ಲಿ ಸದ್ಯಕ್ಕೆ ಹತ್ತಿರ ಆಗುವಂಥ ಜಾಗಗಳು ಯಾವುವು ಅಂದರೆ ಸೂರ್ಯ ಮಾಲು, ಮಲ್ಟಿಪ್ಲೆಕ್ಸ್ ಹತ್ತಿರ, ಮತ್ತು ನಮ್ಮ ಮೆಟ್ರೋ ಸಂಪರ್ಕ, ಮತ್ತು ಸೂರಾರ ಕಾಲೇಜ್ ಹತ್ತಿರ, ಎಲೆಕ್ಟ್ರಾನಿಕ್ ಸಿಟಿ ಸಮೀಪ, ನಾರಾಯಣ ಹೃದಯಾಲಯ ಹತ್ತಿರ, ಮತ್ತು ಹಿಡನ್ ಚಾರ್ಜಸ್ ಇರುವುದಿಲ್ಲ ಅಂತ ಇಲ್ಲಿ ತಿಳಿಸಿದೆ. ಫ್ರೆಂಡ್, ಇಷ್ಟು ಇಲ್ಲಿ ಇತ್ತು, ಇಷ್ಟು ಸಮೀಪದಲ್ಲಿ ಹತ್ತಿರ ಆಗಿರ್ತವೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಾದರೆ 2BHK flat ಇಲ್ಲಿ ಎಷ್ಟು ವಿಸ್ತೀರ್ಣ ಅಂತ ಮೊದಲಿಗೆ ಹೇಳ್ಕೊಟ್ಟಿದ್ದಾರೆ ಫ್ರೆಂಡ್. 124 ಚದರ ಮೀಟರು ಮತ್ತು 1340 ಚದರ ಅಡಿಯಲ್ಲಿ ಇದು ನಾವು ಕೊಟ್ಟಿದ್ದೀವಿ ಏರಿಯಾ ಅಂತ ಕೊಟ್ಟಿದ್ದಾರೆ. ಅದು ನೋಡೋದಾದರೆ ನೆಕ್ಸ್ಟ್ ನಿಮಗೆ ಅರ್ಜಿ ಸಲ್ಲಿಸೋಕ್ಕೆ ಕೊನೆಯ ದಿನಾಂಕ ನೋಡೋದಾದರೆ ನಿಮಗೆ ಫ್ರೆಂಡ್ ಅರ್ಜಿ ಸಲ್ಲಿಸೋಕ್ಕೆ ಕೊನೆಯ ದಿನಾಂಕ 15/3/2025. ಅರ್ಜಿ ಸಲ್ಲಿಸೋಕ್ಕೆ ದಿನಾಂಕ 15/3/2025ರಂದು ಈ ಅರ್ಜಿ ಕೊನೆಯ ದಿನಾಂಕ ಆಗಿದೆ. ಮೊದಲ ಬಂದವರಿಗೆ ಆದ್ಯತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಯಾರು ಮೊದಲಿಗೆ ಅರ್ಜಿ ಸಲ್ಲಿಸಿ ಆಯ್ಕೆ ಆಗ್ತಾರೆ ಅವರು ಆದ್ಯತೆ ಅಂತ ಕೊಡ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ನಿಮಗೆ ತಿಳಿಸ್ತಾ ಇದ್ದಾರೆ 2BHK flat payment ಈ ಪೇಮೆಂಟಲ್ಲಿ ನೀವು ಮಾಡಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ನೀವೇನಾರು ಅಮೌಂಟು ಈ ಪೇಮೆಂಟ್ ಮುಖಾಂತಲೇ ಪಾವತಿಸಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಬನ್ನಿ ಫ್ರೆಂಡ್, ಹಾಗಾದರೆ 2BHK flat ಎಷ್ಟು ಅಮೌಂಟು ಅಂತ ಹೇಳ್ತಾರೆ ನೋಡಿ. ಮೊದಲಿಗೆ ಅರ್ಜಿ ನೀವು ಏನಾದ್ರು ಅರ್ಜಿ ಶುಲ್ಕ ಹಾಕಬೇಕು ಅಂದರೆ 1,500 ರೂಪಾಯಿ ನೀವು ಅರ್ಜಿ ಶುಲ್ಕ ಅಂತ ಕಟ್ಟಿ ನೀವು ಪೇ ಮಾಡಬೇಕಾಗುತ್ತೆ. ಅದೇ ಥರ ನೀವು ನಿಮಗೆ ಫ್ಲ್ಯಾಟ್ಗಳೆಲ್ಲ ನೋಡಿ ನಿಮಗೆ ಓಕೆ ಆದರೆ ನೀವು ಠೇವಣಿ ಇಷ್ಟು ಹಣ ಅಂದರೆ 2 ಲಕ್ಷ ರೂಪಾಯಿ ನೀವು ಹಣ ಇಡಬೇಕಾಗುತ್ತೆ. ಆರಂಭಿಕ ಠೇವಣಿ ಅಂದರೆ ಮೊದಲಿಗೆ ನೀವು 2 ಲಕ್ಷ ರೂಪಾಯಿ ಅಮೌಂಟ್ ಕಟ್ಟಬೇಕು. ಇಲ್ಲಿ ಫ್ಲ್ಯಾಟ್ನ ದರ ಎಷ್ಟಿದೆ, 2BHK ಫ್ಲ್ಯಾಟ್ನ ದರ 88 ಲಕ್ಷದಿಂದ ಪ್ರಾರಂಭ ಅಂತ ಕೊಟ್ಟಿದ್ದಾರೆ ಫ್ರೆಂಡ್. ಇಲ್ಲಿ ಯಾಕೆಂದರೆ ಇಲ್ಲಿ ಹೋದಂಗೆ ಹೋದಂಗೆ ರೇಟ್ ಆಗ್ಬೋದಲ್ಲ. ಪ್ರಾರಂಭ ಅಂದರೆ ತಾತ್ಕಾಲಿಕ ಬೆಲೆ ರೂಗಳು ಅಂತ ಕೊಟ್ಟಿದ್ದಾರೆ. 88 ಲಕ್ಷದಿಂದ ಪ್ರಾರಂಭ ಅಂತ ಇಲ್ಲಿ ಕೊಟ್ಟಿದ್ದಾರೆ ಫ್ರೆಂಡ್. ಇಲ್ಲಿ ಸದ್ಯಕ್ಕೆ ಇಷ್ಟು ಮಾತ್ರ ನಿಮ್ಗೆ ಕೊಟ್ಟಿದ್ದಾರೆ. ಏನು ಕರ್ನಾಟಕ ಗೃಹ ಮಂಡಳಿ ಬೆಂಗಳೂರು ನಗರ ಚಂದಾಪುರ ಆನೇಕಲ್ ಹೊಂದಿಕೊಂಡಿರುವಂತೆ ಸೂರ್ಯನಗರ 1ನೇ ಹಂತದಲ್ಲಿ ನಿರ್ಮಾಣ ಆಗಿರುವಂಥ 2BHK flat. Friend, ಹೆಚ್ಚಿನ ಮಾಹಿತಿಗಾಗಿ ನಾನು ಇಲ್ಲಿ ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ. ನೀವು ಡೀಟೇಲ್ಸ್ ವೆಬ್ಸೈಟ್ ಲಿಂಕಲ್ಲಿ ನೀವು ಸರ್ಚ್ ಮಾಡ್ಕೋಬೋದು. ಅಲ್ಲಿ ಫೋನ್ ನಂಬರು ಸಹ ಇರುತ್ತೆ. ನಿಮಗೆ ಯಾರು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಫೋನ್ ನಂಬರು ಇಲ್ಲೇ ಸಹ ಕೊಟ್ಟಿರ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸೂರ್ಯನಗರ 1ನೇ ಹಂತ ಕಚೇರಿ ಸಹಾಯ ಕಂದಾಯ ಇಲಾಖೆ ಮೊಬೈಲ್ ನಂಬರ್ ಇಲ್ಲಿ ಕೊಟ್ಟಿರ್ತಾರೆ ಫ್ರೆಂಡ್. ನಿಮಗೆ ಇಲ್ಲಿ ಸದ್ಯಕ್ಕೆ ತೋರಿಸ್ತಾ ಇದ್ದೀನಿ. ಅದೇ ಥರ ನಿಮಗೆ ಏನೇ ಮಾಹಿತಿ ಬೇಕಾದರೂ ನೀವು ಇಲ್ಲಿ ಫೋನ್ ಮಾಡ್ಕೊಂಡು ಕಾಂಟ್ಯಾಕ್ಟ್ ಮಾಡಬೇಕು. ಆ 2BHK flat ಉದ್ದೇಶಿತ ಫ್ಲ್ಯಾಟ್ಗಳು 40 ಅಂತ ಕೊಟ್ಟಿರ್ತಾರೆ. ಆ 1,500 ರೂಪಾಯಿ ನೀವು 1,500 ರೂಪಾಯಿ ನೀವು ಅರ್ಜಿ ಹಾಕೋಕ್ಕೆ ಶುಲ್ಕ ಇದು. ಆ ತದನಂತರ ನಿಮಗೆ 2 ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಮಾಡ್ತದೆ. 88 ಲಕ್ಷ ರೂಪಾಯಿ ಇಲ್ಲಿ ಪ್ರಾರಂಭ ಅಂತ ಕೊಟ್ಟಿದ್ದಾರೆ. ಆ ಫ್ರೆಂಡ್, ಇದು ಆನ್ಲೈನ್ ಮುಖಾಂತರ ಈ ಪೇಮೆಂಟು ಪಾವತಿ ಮಾಡಬೇಕಾಗುತ್ತೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ ಸಾಕಷ್ಟು ವಿಷಯಗಳು. ಮತ್ತು ಇಲ್ಲಿ ಏನು ಆಯಾ ಪ್ರವರ್ಗಗಳ ಅಡಿಯಲ್ಲಿ ಮೀಸಲಾತಿ ಕೋರಿ ಅರ್ಜಿ ಸಲ್ಲಿಸುವವರು SC ST ಏನಿದಾರೋ ಅವರು ಡಾಕ್ಯುಮೆಂಟ್ಸ್ ಸಮೇತ ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಅವು ಏನು ಡಾಕ್ಯುಮೆಂಟ್ಸ್ ಇಟ್ಟು ಮಾಡಬೇಕಾಗುತ್ತೆ ಅಂತ ತಿಳಿಸಿದ್ದಾರೆ. ಅರ್ಜಿ ಸಲ್ಲಿಸುವಾಗ SC, ST ದೃಢೀಕರಣ ಪತ್ರಗಳು, ದಾಖಲಾತಿಗಳನ್ನು ಅಪ್ಲೋಡ್ ಮಾಡಿರಿ ಅಂತಲೂ ಸಹ ಇಲ್ಲಿ ತಿಳಿಸಿದ್ದಾರೆ. ಅದೇ ಥರ ಪ್ರವರ್ಗಗಳ ಏನೋ ಕ್ಯಾಸ್ಟ್ ಆಧಾರಿತ ಮತ್ತು ಈ ಲಾಟ್ರಿ ಮುಖಾಂತರ ನಾವು ಹಂಚಿಕೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಈ ಲಾಟ್ರಿ ಮುಖಾಂತರ ನಾವು ಹಂಚಿಕೆ ಮಾಡ್ತೀವಿ ಅಂತಲೂ ಸಹ ಇಲ್ಲಿ ತಿಳಿಸಿದ್ದಾರೆ. ಫ್ರೆಂಡ್, ಹೆಚ್ಚಿಗೆ ಮಾಹಿತಿಗಾಗಿ ನೀವು ಸಂಪರ್ಸ್ಕೋಬೋದು. ಏನು ಗೃಹ ಮಂಡಳಿ, ಕರ್ನಾಟಕ ಗೃಹ ಮಂಡಳಿ ಆದಂಥ ಅಲ್ಲಿ ಆ ಫ್ರೆಂಡ್ ಸೂರ್ಯನಗರ ಒಂದನೇ ಹಂತದಲ್ಲಿ ಕಚೇರಿ ಸಹಾಯಕ ಕಂದಾಯ ಇಲಾಖೆ ಹತ್ರ, ಅಧಿಕಾರಿ ಹತ್ರ ನೀವು ಭೇಟಿ ಮಾಡ್ಬೋದು ಅಥವಾ ಫೋನ್ ನಂಬರು ನೀವು ಕೊಟ್ಟಿರ್ತಾರೆ ಹೆಚ್ಚಿನ ಮಾಹಿತಿಗಾಗಿ ಅಂತ ತಿಳಿಸ್ಬೋದು. ಫ್ರೆಂಡ್, ಇಷ್ಟು ನಿಮಗೆ 2BHK ಬಗ್ಗೆ ನಮ್ಮ ಮಾಹಿತಿ ಕೊಟ್ಟಿದ್ದೀನಿ. ಕರ್ನಾಟಕ ಗೃಹ ಮಂಡಳಿ ಏನಿದೆಯೋ ಅದು ಸಾಕಷ್ಟು ಪ್ರಕಟಣೆ ಕೊಟ್ಟಿದ್ದಾರೆ. ಪ್ರಕಟಣೆಯಲ್ಲಿ ನಮೂದಿಸಿರುವ ಫ್ಲ್ಯಾಟ್ಗಳ ಒಟ್ಟು ಸಂಖ್ಯೆ ಬದಲಾವಣೆ ಒಳಪಟ್ಟಿರುತ್ತದೆ. ಫ್ಲ್ಯಾಟ್ಗಳನ್ನು ಬೆಲೆಯ ಬದಲಾವಣೆಗೆ ಒಳಪಟ್ಟಿರುತ್ತೆ. ಅಂದರೆ ಫ್ಲ್ಯಾಟ್ಗಳು ರೇಟ್ಗಳು ಹೆಚ್ಚು ಕಮ್ಮಿ ಮಾಡೋದಕ್ಕೂ ಸಹ ಇಲ್ಲಿ ಒಳಪಟ್ಟಿರುತ್ತೆ ಅಂತ ತಿಳ್ತಾ ಇದ್ದಾರೆ. ಮತ್ತು ಫ್ಲ್ಯಾಟ್ಗಳ ಹಂಚಿಕೆಗಾಗಿ ಅರ್ಜಿ ಸಲ್ಲಿಸಿ ನೋಂದಣಿ ಪಡೆದ ಅರ್ಜಿದಾರರಿಗೆ ನೋಂದಣಿ ಶುಲ್ಕವನ್ನು ಮರುಪಾವತಿ ಮಾಡಲಾಗುವುದಿಲ್ಲ. ಅಂದರೆ ನೀವು ಫ್ಲ್ಯಾಟ್ಗೆ ಅರ್ಜಿ ಹಾಕಿರ್ತೀರಲ್ಲ 1,000, ಅದು ಮರುಪಾವತಿ ಇಲ್ಲ ಅಂತಲೂ ಸಹ ಇಲ್ಲಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಹಂಚಿಕೆ ನಂತರ ಹಂಚಿಕೆದಾರರ ಕೋರಿಕೆ ಅಥವಾ ನಿಗದಿತ ಸಮಯದಲ್ಲಿ ಹಣ ಸಂದಾಯ ಮಾಡದೆ ಸಂದರ್ಭದಲ್ಲಿ ಹಂಚಿಕೆಯನ್ನು ರದ್ದುಪಡಿಸಿ ಆರಂಭಿಕ ಠೇವಣಿ 10% ಹಣವನ್ನು ಮುಟ್ಗೋಲು ಹಾಕಿಕೊಳ್ಳಲಾಗುವುದು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇಷ್ಟು ನಿಮಗೆ ಇಲ್ಲಿ ಎಲ್ಲ ಮಾಹಿತಿಗಳು ನೀವು ನಾನು ಸ್ಕ್ರೀನ್ ಮೇಲೆ ತೋರಿಸ್ತೀನಿ ಅಥವಾ ವೆಬ್ಸೈಟಲ್ಲಿ ಲಿಂಕ್ ನಾನು ಕೊಟ್ಟಿರ್ತೀನಿ. ಫ್ರೆಂಡ್, ಇಲ್ಲಿ ಎಲ್ಲ ಡೀಟೇಲ್ಸು ಹೋದರೆ ಸಿಕ್ಕಾಪಟ್ಟೆ ಲೆಂತ್ ಆಗುತ್ತೆ ವೀಡಿಯೋ. ಹಾಗಾಗಿ ನಿಮಗೆ ಏನು ಮಾಡ್ತೀನಿ ಅಂದರೆ, ನೀವು ಸಂಪೂರ್ಣವಾಗಿ ನೀವು ಡೀಟೇಲ್ಸು ತಗೊಂಡು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕಲ್ಲಿ PDF ಮುಖಾಂತರ ನಿಮಗೆ ಬರುತ್ತೆ. ಎಲ್ಲ ಕ್ಲೀನಾಗಿ ತಗೊಂಡು ಓದ್ಕೊಳ್ಳಿ. ಇಷ್ಟ ಆಯಿತಾ ಅಂಥವ್ರು ಸರ್ಚ್ ಮಾಡಿ ನೀವು ತಗೊಂಬಾರ್ದು. ಯಾವುದೇ ಒಂದು ವಸ್ತುವಿನ ಅಲ್ಲಿ ನೀವು ನೋಡಿ ಸರ್ಚ್ ಮಾಡಿ, ಇಷ್ಟ ಆದರೆ ನೀವು ತಗೊಬೋದು ಅಂತ ನಾನು ತಿಳಿಸ್ತೀನಿ. ಒಟ್ಟಿನಲ್ಲಿ ಈಗ ಏನು 2BHK flat ನಿಮಗೆ ಏನು ತಿಳಿಸ್ತಾ ಇದ್ದೀನಿ, 2BHK flat ಬಗ್ಗೆ ನಾನು ಮಾಹಿತಿ ಕೊಟ್ಟಿದ್ದೀನಿ. ಆ ಫ್ರೆಂಡ್, ಏನು ಸದ್ಯಕ್ಕೆ ಏನು ಸೂರ್ಯ ಡಿವೈನ್ ಅಂತ ಕರ್ನಾಟಕ ಗೃಹ ಮಂಡಳಿಯಿಂದ 2BHK flat ನಿರ್ಮಾಣ ಆಗ್ತಿರೋದು. ಫ್ರೆಂಡ್, ಇಲ್ಲಿ ವಸತಿ ಸಚಿವರಾದ ಜಮೀರ್ ಅಹಮದ್ ಖಾನ್ ಅವರು ಸಹ ಸಭೆಯಲ್ಲಿ ಮಾತನಾಡಿ ಹಾಕಿದ್ದಾರೆ. ಅರ್ಜಿ ಕೊನೆಯ ದಿನಾಂಕ 15/3/2025 ಲಾಸ್ಟು ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು. ನಮಸ್ಕಾರ.